Please subscribe to my channel. Like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Hi friends, welcome back to my channel. ನಾನು ನಿಮ್ಮ ಪ್ರೀತಿಯ ದೀಪಿಕಾ ನವೀನ್. ಇವತ್ತಿನ ಬ್ಲಾಗ್ ಬಂದು ಮೀಶೋ ಜ್ಯುವೆಲರಿ ಕಲೆಕ್ಷನ್ಸ್ನ ತೋರಿಸ್ತೀನಿ. ನನ್ನ ಹತ್ರ ಇರುವಂಥ ಮೀಶೋ ಜ್ಯುವೆಲರೀಸ್ನ ನಿಮಗೂ ಕೂಡ ಶೇರ್ ಮಾಡ್ಕೋತೀನಿ. ಎಷ್ಟು ಕಡಿಮೆ ಬೆಲೆಯಲ್ಲಿ ಮೀಶೋಲಿ ಜ್ಯುವೆಲರೀಸ್ನ ಪರ್ಚೇಸ್ ಮಾಡ್ಬೋದು ಅಂತ ಬನ್ನಿ, ನಿಮಗೂ ಕೂಡ ತೋರಿಸ್ತಾ ಬರ್ತೀನಿ. ನೀವು ನೋಡ್ತಾ ಇರ್ಬೋದು, ಇದು ಚಿಕ್ಕ ಹಾರ ಬರುತ್ತೆ. ಇದೇ ಥರದಲ್ಲಿ ದೊಡ್ಡ ಹಾರನೂ ಇದೆ. ಹಾಗೆ ಇದನ್ನು ತೋರಿಸ್ತೀನಿ ನೋಡಿ. ಲಾಂಗ್ ಮತ್ತು ಶಾರ್ಟ್ ಎರಡೂ ಇರುತ್ತೆ. ತುಂಬಾ ಚೆನ್ನಾಗಿರುತ್ತೆ ಅಂತ ಹೇಳ್ಬೋದು. ನನಗೆ ತುಂಬಾ ಇಷ್ಟ ಆಗಿ ಇದನ್ನ ಬೈ ಮಾಡಿದ್ದು. ಅದು ತುಂಬ ಕಮ್ಮಿ ಬೆಲೆಯಲ್ಲೂ ಸುಧಾ ಸಿಕ್ತು. ಹಾಗೆ ಸ್ಯಾರಿಗೆಲ್ಲ ತುಂಬಾ ಚೆನ್ನಾಗೂ ಕೂಡ ಕಾಣಿಸುತ್ತೆ ಇದು. ನೋಡಿ ಎಷ್ಟು ಚೆನ್ನಾಗಿದೆ. ಕಾಸಿನ ಡಿಸೈನಲ್ಲಿ ಸಣ್ಣ ಸಣ್ಣದಾಗೈತೆ. ಅದು ತುಂಬಾ ಇಷ್ಟ ಆಯಿತು ನನಗೆ. ಇದ್ರ ಪ್ರೈಸ್ ಬಂದು 505 ರೂಪಾಯಿ. ಅಲ್ಲೇ ನಾನು ಪಕ್ಕದಲ್ಲಿ ಫೋಟೋನು ಸುಧಾ ಹಾಕಿರ್ತೀನಿ ನೋಡಿ, ಸ್ಕ್ರೀನ್ಶಾಟು ಅದು ತಗೊಂಡಿರೋ ಅಂಥದ್ದು ಮೀಶೋಯಿಂದ. ಇದು ಮತ್ತೊಂದು ಹಾರ. ಇದು ಲಾಂಗ್ ಹಾರನೇ. ಪಿಕಾಕ್ ಡಿಸೈನ್ ಕೊಟ್ಟಿದ್ದಾರೆ ಮಿಡಲಲ್ಲಿ. ಇದು ಟ್ರೆಂಡಿಂಗ್ ಇತ್ತು ಸ್ವಲ್ಪ ಅಂದ್ಬಿಟ್ಟು ತಗೊಂಡೆ. ಇದು 666 ರೂಪಾಯಿ ಇದ್ರ ಪ್ರೈಸ್ ಬಂದು. ಓಲೆ ಮತ್ತು ಶಾರ್ಟ್ ಹಾರನೂ ಕೊಟ್ಟಿದ್ದರು. ಶಾರ್ಟ್ ಹಾರ ಎಲ್ಲೋ ಹಾಕ್ಬಿಟ್ಟಿದ್ದೀನಿ ಅಂತ ತೋರ್ಸೋಕ್ಕಾಗಲಿಲ್ಲ. ಸೇಮ್ ಇರುತ್ತೆ ಇದು. ಓಲೆನ ಲಾಸ್ಟಲ್ಲಿ ಹಾಕಿದ್ದೀನಿ, ನೋಡ್ಬೋದು ನೀವು. ತುಂಬಾ ಚೆನ್ನಾಗಿರುತ್ತೆ. ಪಿಕಾಕ್ ಹಾರ ಕೊಟ್ಟಿದ್ದಾರೆ ನೋಡಿ, ಪಿಕಾಕ್ ಮಿಡಲಲ್ಲಿ ಅದು ತುಂಬ ಗಟ್ಟಿ ಬರುತ್ತೆ. ನನಗಂತೂ ತುಂಬಾ ಇಷ್ಟ ಆಗಿ ಬೈ ಮಾಡಿದ್ದು ಇದನ್ನು ಸುಧಾ. ಇದು ಇನ್ನೊಂದು ಜ್ಯುವೆಲರಿ. ಇದು ಎರಡು ಬರುತ್ತೆ, ಲಾಂಗ್ ಮತ್ತು ಶಾರ್ಟ್ ಹಾರ ಎರಡು ಬರುತ್ತೆ. ಸೇಮ್ ಡಿಸೈನೆಲ್ಲ ಇರುತ್ತೆ. ಕಾಸು ಡಿಸೈನಲ್ಲಿ ಬಂದು ಮಿಡಲಲ್ಲಿ ಲಕ್ಷ್ಮಿ ಬರುತ್ತೆ, ಕೆಳಗಡೆ ಬೀಡ್ಸ್ ಬರುತ್ತೆ. ತುಂಬಾ ಇಷ್ಟ ಆಗಿತ್ತು. ಇದನ್ನು ಏನಕ್ಕಪ್ಪ ಬೈ ಮಾಡಿದ್ದು ಅಂದರೆ, ನನಗೆ ವರಮಹಾಲಕ್ಷ್ಮಿಗೆ ದೇವರಿಗೆ ಹಾಕೋದಕ್ಕೋಸ್ಕರ ಲಕ್ಷ್ಮಿ ಪೆಂಡೆಂಟ್ ಬರೋ ಅಂಥದ್ದು ಬೈ ಮಾಡಿದ್ದು ಇದು ಒಂದು ಸಲ ವರಮಹಾಲಕ್ಷ್ಮಿಗೆ. ಇಯರ್ಲಿ ಇಯರ್ಲಿ ತಗೋತಾ ಇರ್ತೀನಿ. ಇಷ್ಟ ಆಗದಾಗೆಲ್ಲ ನಾನು ಬೈ ಮಾಡ್ತಿರ್ತೀನಿ ಮೀಶೋಲ್ಲಿ ತುಂಬಾ. ಇದು ಅದರಲ್ಲೇ ಲಾಂಗ್ ಹಾರ ನೋಡ್ತಿರ್ಬೋದು, ಎಲ್ಲ ಮಡ್ಚಿಟ್ಟು ಬಾಕ್ಸ್ ಒಳಗೆ ಎಲ್ಲ ಯಾವ ರೀತಿಯಾಗಿದೆ ಅಂತ ನೀವು. ಈಗ ವೇರ್ ಮಾಡಿ ತೋರಿಸ್ತಾ ಇದ್ದೀನಿ ನಿಮಗೂ ಕೂಡ. ನೋಡಿ ಯಾವ ಥರ ಲುಕ್ ಬರುತ್ತೆ ಅಂತ. ಇದು ತುಂಬಾ ಚೆನ್ನಾಗಿ ಕಾಣುತ್ತೆ.
ಇದು ಸುಧಾ ತುಂಬ ಕಮ್ಮಿ ಬೆಲೆಯಲ್ಲೇ ಸಿಕ್ತು. ಆಲ್ಮೋಸ್ಟು ಮೀಶೋ ಜ್ಯುವೆಲರ್ಸಲ್ಲಿ ತುಂಬಾ ಕಡಿಮೆ ಬೆಲೆಯಲ್ಲಿ ಸಿಗುತ್ತೆ ಅಂತ ಹೇಳ್ಬೋದು. ಮೀಶೋದಲ್ಲಿ ಏನೇ ಪರ್ಚೇಸ್ ಮಾಡಿದ್ರೂ ತುಂಬಾ ಚೆನ್ನಾಗೇ ಬರುತ್ತೆ ಅಂತ ನನ್ನ ಅನಿಸಿಕೆ. ಯಾವುದು ಸುಧಾ ನಾನು ತಗೊಂಡಿರೋದ್ರಲ್ಲಿ ಒಂದು ಸುಧಾ ಫೇಲ್ ಔಟ್ ಆಗಿಲ್ಲ. ಹಾಗಾಗಿ ನನಗೆ ಮೀಶೋ ಆ್ಯಪ್ ಅಂದರೆ ತುಂಬಾ ಇಷ್ಟ. ಲೈಕ್ ಮಾಡಿ ಪರ್ಚೇಸ್ ಮಾಡ್ತೀನಿ. ಇದ್ರ ಪ್ರೈಸ್ ಬಂದು 838 ರುಪೀಸ್ ಬರೀ. ಇದು ನೋಡ್ತಿರ್ಬೋದು, ಇದು ಫ್ಲಿಪ್ಕಾರ್ಟಲ್ಲಿ ತಗೊಂಡಿದ್ದೆ ಅನಿಸುತ್ತೆ. ಇದು ಕೂಡ ಲಾಂಗಾರ. ತುಂಬ ದಿನ ಆಗಿದೆ ಇದು, ಎಲ್ಲೂ ಸ್ಕ್ರೀನ್ಶಾಟ್ ಸಿಗಲಿಲ್ಲ. ಇದು ಕೂಡ ಲಕ್ಷ್ಮೀದು ಪೆಂಡೆಂಟ್ ಬಂದು ಮಿಡಲಲ್ಲಿ ಕೆಳಗಡೆ ವೈಟ್ ಬೀಡ್ಸಲ್ಲಿ ಇದೆ. ಈಗ ನೋಡ್ತಿದ್ದೀರಲ್ಲ, ಅದು ಇಯರಿಂಗ್ ಬಂದು ಅದೇ ಲಕ್ಷ್ಮೀ ಹಾರ ಇತ್ತಲ್ಲ, ಗೋಲ್ಡ್ ಬೀಡ್ಸ್ ಬಂದಿರೋ ಅಂಥದ್ದು, ಅದ್ರದ್ದು ಇಯರಿಂಗ್ಸ್ ಇದು. ತುಂಬಾ ಗಟ್ಟಿ ಇತ್ತು ಅಂತ ಹೇಳ್ಬೋದು. ಓಲೆ ಎಲ್ಲ ತುಂಬಾ ಇಷ್ಟನೂ ಆಯಿತು ನನಗೆ. ಗ್ರೀನು ಮತ್ತು ರೆಡ್ ಬೀಡ್ಸ್ನ ಕೊಟ್ಟಿದ್ದಾರೆ ಇದಕ್ಕೆ. ಇದು ಬಂದು ಅದೇ ಪಿಕಾಕ್, ಮಿಡಲಲ್ಲಿ ಪಿಕಾಕ್ ಹಾರ ಬಂದಿತ್ತಲ್ಲ, ಅದ್ರದ್ದು ಇದು ಇಯರಿಂಗ್ಸು. ತುಂಬಾ ಚೆನ್ನಾಗಿತ್ತು. ಮತ್ತು ಶೇಡಿಂಗ್ ಎಲ್ಲ ತುಂಬಾ ಚೆನ್ನಾಗಿದೆ, ಯಾವುದೂ ಕೂಡ ಶೇಡಿಂಗ್ ಹೋಗಿಲ್ಲ. ಆಲ್ರೆಡಿ ನಾನು 3 ಇಯರ್ಸ್ ಇಂದನೂ ಮೀಶೋಯಿಂದನೇ ಬೈ ಮಾಡ್ತಿದ್ದೀನಿ, ಯಾವುದೂ ಕೂಡ ನನಗೆ ಶೇಡಿಂಗ್ ಹೋಗಿಲ್ಲ. ಎಲ್ಲ ಯಾವ ರೀತಿ ಪರ್ಚೇಸ್ ಮಾಡೋದಾಗಿತ್ತು ಈಗಲೂ ಕೂಡ ಅದೇ ಥರ ಪರ್ಚೇಸ್ ಮಾಡಿದಾಗಿಂದನೂ ಇದೆ. ಇದು ಕೂಡ ಮೀಶೋಯಿಂದನೇ ಪರ್ಚೇಸ್ ಮಾಡಿದ್ದು, ಗೆಜ್ಜೆ ಮಾಟಿ. ಹಾಗಾಗಿ ಅದು ಒಂಥರ ಟ್ರೆಡಿಷ್ನಲ್ ಲುಕ್ಗೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಇದು. ಇದು ಕೂಡ ಮೀಶೋಯಿಂದನೇ ಪರ್ಚೇಸ್ ಮಾಡಿದ್ದು, ಈಗ ಹೊಸ್ದಾಗಿ ತರಿಸಿರುವಂಥದ್ದು, ಈಗ ಒಂದು ವಾರ ಆಗಿರ್ಬೋದು. ಇದ್ರ ಪ್ರೈಸ್ ಬಂದು 965 ರೂಪಾಯಿ. ಅದು ಫುಲ್ಲು ಸೆಟ್ ಬರುತ್ತೆ, ಇಯರಿಂಗ್ ಮತ್ತು ಬೈತಲೆ ಬೆಟ್ಟು, ಹಾಗೆ ಸೊಂಟದ ಪಟ್ಟಿ ಮತ್ತು ಶಾರ್ಟ್ ಹಾರ ಮತ್ತು ಲಾಂಗಾರ ಎರಡೂ ಬರುತ್ತೆ. ಈಗ ನಿಮ್ಮ ಕುಟೆ ತೋರಿಸ್ತಾ ಇರೋದು ನಾನು ಈಗ ಸೊಂಟದ ಪಟ್ಟಿನ ತೋರಿಸ್ತಾ ಇದ್ದೀನಿ ನೋಡಿ. ಗ್ರೀನ್ ಬೀಡ್ಸಿಂದ ಕೊಟ್ಟಿದ್ದಾರೆ, ತುಂಬಾ ಲುಕ್ಕಾಗಿ ಕಾಣಿಸುತ್ತೆ. ಹಾಗೆ ಗ್ರೀನು ಮತ್ತು ರೆಡ್ಡು ಅವಳನ್ನು ಆ್ಯಡ್ ಮಾಡಿದ್ದಾರೆ. ಮತ್ತು ಅದೆಲ್ಲ ತುಂಬ ಗಟ್ಟಿನೂ ಇದೆ, ತುಂಬ ಚೆನ್ನಾಗೂ ಇದೆ ಅಂತ ಹೇಳ್ಬೋದು. ಇದು ಶಾರ್ಟ್ ಹಾರ, ಇದನ್ನು ಹಾಕೇನು ತೋರ್ಸೋಕೆ ಹೋಗೋದಿಲ್ಲ ನಾನು, ಹಾಗೆ ತೋರಿಸ್ತೀನಿ, ನೀವು ನೋಡ್ತಾ ಇರ್ಬೋದು. ಇದು ಕೂಡ ಸೇಮ್ ಗ್ರೀನ್ ಬೀಡ್ಸಿಂದನೇ ಕೊಟ್ಟಿದ್ದಾರೆ. ರೆಡ್ ಮತ್ತು ಗ್ರೀನ್ ಬೀಡ್ಸ್ ಹಾಕಿ ಕೆಳಗಡೆ ಗ್ರೀನ್ ಬೀಡ್ಸ್ ಮತ್ತು ವೈಟ್ ಬೀಡ್ಸಿಂದ ಆ್ಯಡ್ ಮಾಡಿದ್ದಾರೆ. ತುಂಬಾ ಲುಕ್ ಕೊಡುತ್ತೆ ಲಕ್ಷ್ಮಿದು. ಇದು ಲಾಂಗಾರ. ಸೇಮ್ ಇರುತ್ತೆ ಇದು, ಶಾರ್ಟ್ ಹಾರ ಮತ್ತು ಲಾಂಗಾರ ಎರಡೂ ಸುಧಾ ಸೇಮ್ ಇರುತ್ತೆ. ಹೀಗೆ ನೋಡ್ತಾ ಇರ್ಬೋದು ನೀವು. ವರ್ತ್ ಅಂತಲೇ ಹೇಳ್ಬೋದು ತಗೊಳ್ಳೋದಕ್ಕೆ ಇದನ್ನ ಮೀಶೋಯಿಂದ.
ನೋಡಿ, ಎಲ್ಲೂ ಸುಧಾ ಅದು ಡ್ಯಾಮೇಜ್ ಆಗಿರೋದಿಲ್ಲ, ತುಂಬಾ ಚೆನ್ನಾಗಿರುತ್ತೆ. ಅದು ಪರ್ಚೇಸ್ ಮಾಡಿದಾಗಲೇ ವೀಡಿಯೋ ಮಾಡಬೇಕು ಅಂದ್ಕೊಂಡೆ, ಆದರೆ ಆಗಲಿಲ್ಲ. ನನ್ನ ಮಗಳು ಕೂಡ ಇದು ಮಾಡ್ತಾಳೆ, ನನಗೆ ಕೊಡು ನನಗೆ ಕೊಡು ಅಂತ. ಅವಳು ಮಲಗಿದಾಗ ವೀಡಿಯೋ ಮಾಡಬೇಕಾಗಿ ಬಂತು. ಅದಕ್ಕಾಗಿ ನಾನು ಈಗ ತೋರಿಸ್ತಾ ಇದ್ದೀನಿ. ಇದನ್ನು ಶೇರ್ ಮಾಡ್ಕೋಬೇಕು ಅಂತ ಅಂದ್ಕೊಂಡು ಈಗ ಶೇರ್ ಮಾಡ್ಕೋತಾ ಇದ್ದೀನಿ. ನೋಡ್ತಾ ಇರ್ಬೋದು, ಲಾಂಗಾರ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಹಾಗೆಯೇ ಸ್ಯಾರಿ ಜೊತೆ ವೇರ್ ಮಾಡಿದಾಗಂತೂ ತುಂಬಾ ಟ್ರೆಡಿಷನಲ್ ಲುಕ್ ಕೊಡುತ್ತೆ ಅಂತ ಹೇಳ್ತೀನಿ. ನನಗಂತೂ ತುಂಬಾ ಇಷ್ಟ ಆಯಿತು. ಯಾಕಂದರೆ ಈಗ ಆಲ್ಮೋಸ್ಟು ಎಲ್ಲ ಫಂಕ್ಷನ್ಸ್ಗಳಿಗೂ ಗೋಲ್ಡೇ ಹಾಕೊಂಡು ಹೋಗೋದಕ್ಕಾಗೋದಿಲ್ಲ. ಹಾಗಾಗಿ ಆರ್ಟಿಫಿಷಿಯಲ್ ಜ್ಯುವೆಲರ್ಸ್ ಆದರೆ ತುಂಬಾ ಲುಕ್ಕು ಕೊಡುತ್ತೆ, ಆಮೇಲೆ ಧೈರ್ಯವಾಗಿ ಎಲ್ಲ ಕಡೆಯೂ ಹಾಕೊಂಡು ಹೋಗ್ಬೋದು ಅಂತ ಹೇಳ್ತೀನಿ ಆರ್ಟಿಫಿಷಿಯಲ್ ಜ್ಯುವೆಲರ್ಸ್ನ. ಹಾಗೆ ಇದಕ್ಕೆ ಬೈತಲೆ ಬಿಟ್ಟನ್ನು ಕೂಡ ಕೊಟ್ಟಿದ್ದಾರೆ. ನನಗಂತೂ ತುಂಬಾ ಇಷ್ಟ ಆಯಿತು. ನೋಡ್ತಾ ಇರ್ಬೋದು, ಅದು ಸೇಮ್ ಸರ ಯಾವ ರೀತಿ ಇದೆ ಅದೇ ರೀತಿಲೇ ಬಂದಿದೆ ಬೈತಲ ಬಟ್ಟು ಕೂಡ. ಲಕ್ಷ್ಮಿ ಡಿಸೈನ್ ಬಂದು ಕೆಳಗಡೆ ಗ್ರೀನ್ ಮತ್ತು ವೈಟ್ ಬೀಡ್ಸಲ್ಲಿ ಬಂದಿದೆ. ನನ್ನ ಹತ್ರ ಆಲ್ಮೋಸ್ಟ್ ತುಂಬಾ ಇದೆ ಇದು, ಒಂದು ನಾಲ್ಕೈದೇ ಇರ್ಬೋದು. ಸೇಮ್ ಲಕ್ಷ್ಮೀದ್ರಲ್ಲೇ ತಗೊಂಡಿದ್ದೀನಿ ಅದನ್ನು ಕೂಡ. ಆದರೆ ಏನೋ ಇರಲಿ ಅಂತ ಸುಮ್ಮನೆ ತಗೋತಾ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ದಯವಿಟ್ಟು ಇನ್ನೂ ನನ್ನ ಚಾನಲ್ಗೆ ಯಾರೂ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ನ ನೋಡಿ. Thank you for watching.